ಇನ್ನು ರಾಜಿ Raju Talikote ಹಾಸ್ಯ ಕಲಾವಿದ, ಜೊತೆಗೇನಂದರೆ ಈ ನಾಟಕ ರಂಗದಲ್ಲಿ ಬಹಳ ಜನಪ್ರಿಯ ವ್ಯಕ್ತಿ, ಜೊತೆಗೇನಂದರೆ ಜನಾನುರಾಗಿ ಅಂತಹ Raju Talikote ವಿಧಿವಶರಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಿಂದಗಿನಲ್ಲಿ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಅವರ ಸ್ವಗ್ರಾಮ ಚಿಕ್ಕ ಸಿಂದಗಿ. ಚಿಕ್ಕ ಸಿಂದಗಿ ಗ್ರಾಮದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳಾಗಿವೆ. ಸಿ ಚಿಕ್ಕ ಸಿಂದಗಿಯ ಖಬರ್ಸ್ಥಾನ್ನಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಮುಸ್ಲಿಂ ಸಂಪ್ರದಾಯದ ಪ್ರಕಾರ ದಫನ್ ಕಾರ್ಯ ನಡೆಸಲಾಗುತ್ತೆ. ನಾವು ನೋಡ್ತಾ ಇದ್ದೀವಿ, ಧಾರವಾಡದ ರಂಗಾಯಣದ ಅಧ್ಯಕ್ಷರಾಗಿ ಕೂಡ ಅವರು ಸೇವೆ ಸಲ್ಲಿಸ್ತಾ ಇದ್ದರು. ಶೂಟಿಂಗಿಗೆ ಅಂತ ಹೋದಂಥ Raju Talikote ಇದ್ದಕ್ಕಿದ್ದಂಗೆ ಅವರಿಗೆ ಎದೆನೋವು ಶುರುವಾಯಿತು. ಹೃದಯಾಘಾತದಿಂದ Raju Talikote ವಿಧಿವಶರಾದರು.